Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಇವತ್ತು ರಾಗಿಗುಡ್ಡದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗಿನ ಡಬಲ್ ಡೆಕ್ಕರ್ ಫ್ಲೈಓವರ್ನ ಒಂದು ಬದಿಯ ರಸ್ತೆಗೆ ಸಾರ್ವಜನಿಕ ಓಡಾಟಕ್ಕೆ ಇವತ್ತು ಚಾಲನೆಯ ಪ್ರಾಯೋಗಿಕ ಚಾಲನೆ ಕೊಡಲಾಗಿದೆ. ಇವತ್ತು ಪ್ರಯಾಣಿಕರು ಕೂಡ ಜೊತೆ ಇದ್ದಾರೆ. ಈ ಮಾರ್ಗದಲ್ಲಿ ದಿನನಿತ್ಯ ಓಡತಕ್ಕಂಥ ಪ್ರಯಾಣಿಕರು ಅಂದರೆ ವಾಹನ ಸವಾರರು. ಸರ್, ಇವತ್ತು ಪ್ರಾಯೋಗಿಕ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ, ಎಷ್ಟು ಸಹಕಾರಿ ಆಗುತ್ತೆ ನಿಮಗೆ ಈ ಒಂದು ಡಬಲ್ ಡೆಕ್ಕರ್ flyover?
ಎಷ್ಟು ಸಹಕಾರ ಆಯ್ತು, ಮಿನಿಮಮ್ ಒಂದು ಐದು ನಿಮಿಷದಲ್ಲಿ ಅಲ್ಲಿ ಹೋಗ್ಬೋದು. ಇವಾಗ ಮೊದಲಾದ ಮಿನ್ ಮಿನಿಮಮ್ ಅರ್ಧ ಗಂಟೆಯಿಂದ ಒನ್ ಅವರ್ ಆಗ್ತಾಯಿತ್ತು, ಇವಾಗ ತುಂಬ ಫ್ರೀ ಆಗ್ತಾಯಿದೆ.
ಪರವಾಗಿಲ್ಲ, ಇದಿರೋದ್ರಿಂದ ಸ್ವಲ್ಪ ಬೇಗ ಹೋಗ್ಬೋದು.
ಸರ್ ಇವತ್ತು ಹಾಂ ಸರ್ ಇವತ್ತು ಅನುವು ಮಾಡಿಕೊಟ್ಟಿದ್ದಾರೆ ಡಬಲ್ ಡೆಕ್ಕರ್ flyover ಫಸ್ಟ್ ಒಂದು.
ತುಂಬ ಖುಷಿ ಆಗ್ತದೆ, ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಈ ರೋಡಲ್ಲಿ ನಾವು ಸಿಲ್ಕ್ ಬೋರ್ಡ್ ಜಾಕ್ಬೇಕು ಅಂದ್ರೆ ಹಾಫ್ ಆನ್ ಅವರ್ ಆಗ್ತಾಯಿತ್ತು. ನಮಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಪ್ಯಾಸೆಂಜರು ಬೆಳಂದೂರ್ಗೆ ಹೋಗ್ಬೇಕು ಅಂದರೆ ನಾವು ಡ್ಯೂಟಿನೇ ತಗೋತಾ ಇರಲಿಲ್ಲ. ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ಹಿಂಗೆ ಆ ಕಡೆಯಿಂದ ಅಪ್ಪ ಆ ಕಡೆ ಯಾವಾಗ ಓಪನ್ ಸರ್? ಆ ಕಡೆ ಪೂರ್ತಿ ಹೌದಾ ಸರ್? ತುಂಬ ಖುಷಿ ಆಗ್ತಾದೆ ಸರ್ ಈ ಕಡೆಯಿಂದ.
ಸೊ ಮತ್ತೊಬ್ಬರು ವಾಹನ ಸವಾರರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತಾ ಹೋಗ್ತಾರೆ. ಸರ್, ಈ ಒಂದು ಸಂಚಾರ ದಟ್ಟಣೆ ತುಂಬಾನೇ ಇರ್ತಾ ಇತ್ತು. ಸೊ ಒಂದು ಬದಿಯ ರಸ್ತೆಯನ್ನು ಇವತ್ತು ಮುಕ್ತ ಮಾಡಿದ್ದಾರೆ, ಅಂದರೆ ಪ್ರಾಯೋಗಿಕವಾಗಿ ಮುಕ್ತ ಮಾಡಿದ್ದಾರೆ. ಸೊ ನೀವು ಯಾವಾಗಲೂ ಇದೇ ರೂಟಲ್ಲಿ ಓಡಾಟ ಮಾಡ್ತೀರಾ, ಎಷ್ಟು ನಿಮಗೆ ಸಹಕಾರಿಯಾಗುತ್ತೆ ಒಂದು ರೂಟ್ ಅಂತ?
ಹೌದು, ನಾವು ಎರಡು ವರ್ಷದಿಂದ ಬನಶಂಕರಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಡೈಲಿ ಓಡಾಡ್ತೀವಿ. ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಅವರಿಂದ ಎರಡು ಅವರ್ ತೊಗೊಳತ್ತೆ. ಅದರಲ್ಲೂ ಸಿಲ್ಕ್ ಬೋರ್ಡಲ್ಲಂತೂ ಸಿಕ್ಕಾಕೊಬಿಟ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಿಗ್ನಲಲ್ಲೇ ಇರ್ತಿದ್ವಿ. ಸೊ ಇವತ್ತು ಈ ಪ್ರಾಯೋಗಿಕವಾಗಿ ಓಪನ್ ಮಾಡಿದ್ದಾರೆ. ತುಂಬ ಹೋಪ್ ಇದೆ, ಅಂದರೆ ಟ್ರಾಫಿಕ್ ತುಂಬ ಕಡಿಮೆ ಆಗುತ್ತೆ, ಬೇಗ ಮನೆಗೆ ರೀಚ್ ಆಗ್ಬೋದು ಅಂತ ಒಂದು ಹೋಪ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಬೆಂಗಳೂರಲ್ಲಿ ಎಲ್ಲ ಕಡೆನೂ ಈ ಥರ ಒಂದು ಮಾಡಿಬಿಟ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ. ಕೆಳಗಡೆ ಸರ್ವಿಸ್ ರೋಡಲ್ಲಿ ಹೋಗೋರಿಗೂ ಅನುಕೂಲ ಆಗುತ್ತೆ, ಮೇಲೆ ಹೋಗೋ ನಮಗೂ ಅನುಕೂಲ ಆಗುತ್ತೆ. ಹೌದೌದು, ತುಂಬ ಖುಷಿ. ಈ ಥರ ಅಭಿವೃದ್ಧಿ ನಡೀತಾ ಇದ್ರೆ ನಮಗೂ ಖುಷಿ ಆಗುತ್ತೆ. ನೋಡೋಣ, ನಾವು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಸಿಲ್ಕ್ ಬೋರ್ಡಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಇನ್ನೊಂದು ಫ್ಲೈಓವರ್ ಇದೆ, ಅಲ್ಲಿಗೆ ಜಾಯ್ನ್ ಆಗ್ತೀವಿ. ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ, ಹಾಗೆ ಪೆಟ್ರೋಲ್ ಉಳಿಯುತ್ತೆ. ಸೊ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀವಿ ಎಲ್ಲರಿಗೂ. ಮಣಿಕಂಠ ಅಂತ.
ಸೊ ಈ ಒಂದು ಮಾರ್ಗದಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮಲ್ಲಿ ನಾವು ಕಾಲ ಕಳೀತಾ ಇದ್ರಿ. ಸದ್ಯಕ್ಕೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ಒಂದು ರೀ ಡೆಸ್ಟಿನೇಷನ್ ಸೇರ್ಕೊಂತೀವಿ. ಇದೇ ರೀತಿ ಬೆಂಗಳೂರಿನಲ್ಲೆಲ್ಲ ಸಾಧ್ಯ ಇದೆ ಅಲ್ಲೆಲ್ಲ ಡಬಲ್ ಡೆಕ್ಕರ್ ಫ್ಲೈಓವರ್ಗಳನ್ನ ಮಾಡಿ ಅಂತಕ್ಕಂಥ ಮನವಿಯನ್ನ ಸಾರ್ವಜನಿಕರು ಸರ್ಕಾರಕ್ಕೆ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಲಕ್ಷ್ಮೀ ನರಸಿಂಹ, vistara news, ಬೆಂಗಳೂರು. ಇವತ್ತು ರಾಗಿಗುಡ್ಡದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗಿನ ಡಬಲ್ ಡೆಕ್ಕರ್ ಫ್ಲೈಓವರ್ನ ಒಂದು ಬದಿಯ ರಸ್ತೆಗೆ ಸಾರ್ವಜನಿಕ ಓಡಾಟಕ್ಕೆ ಇವತ್ತು ಚಾಲನೆಯ ಪ್ರಾಯೋಗಿಕ ಚಾಲನೆ ಕೊಡಲಾಗಿದೆ. ಇವತ್ತು ಪ್ರಯಾಣಿಕರು ಕೂಡ ಜೊತೆ ಇದ್ದಾರೆ. ಈ ಮಾರ್ಗದಲ್ಲಿ ದಿನನಿತ್ಯ ಓಡತಕ್ಕಂಥ ಪ್ರಯಾಣಿಕರು ಅಂದರೆ ವಾಹನ ಸವಾರರು. ಸರ್, ಇವತ್ತು ಪ್ರಾಯೋಗಿಕ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ, ಎಷ್ಟು ಸಹಕಾರಿ ಆಗುತ್ತೆ ನಿಮಗೆ ಈ ಒಂದು ಡಬಲ್ ಡೆಕ್ಕರ್ flyover?
ಎಷ್ಟು ಸಹಕಾರ ಆಯ್ತು, ಮಿನಿಮಮ್ ಒಂದು ಐದು ನಿಮಿಷದಲ್ಲಿ ಅಲ್ಲಿ ಹೋಗ್ಬೋದು. ಇವಾಗ ಮೊದಲಾದ ಮಿನ್ ಮಿನಿಮಮ್ ಅರ್ಧ ಗಂಟೆಯಿಂದ ಒನ್ ಅವರ್ ಆಗ್ತಾಯಿತ್ತು, ಇವಾಗ ತುಂಬ ಫ್ರೀ ಆಗ್ತಾಯಿದೆ.
ಪರವಾಗಿಲ್ಲ, ಇದಿರೋದ್ರಿಂದ ಸ್ವಲ್ಪ ಬೇಗ ಹೋಗ್ಬೋದು.
ಸರ್ ಇವತ್ತು ಹಾಂ ಸರ್ ಇವತ್ತು ಅನುವು ಮಾಡಿಕೊಟ್ಟಿದ್ದಾರೆ ಡಬಲ್ ಡೆಕ್ಕರ್ flyover ಫಸ್ಟ್ ಒಂದು.
ತುಂಬ ಖುಷಿ ಆಗ್ತದೆ, ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಈ ರೋಡಲ್ಲಿ ನಾವು ಸಿಲ್ಕ್ ಬೋರ್ಡ್ ಜಾಕ್ಬೇಕು ಅಂದ್ರೆ ಹಾಫ್ ಆನ್ ಅವರ್ ಆಗ್ತಾಯಿತ್ತು. ನಮಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಪ್ಯಾಸೆಂಜರು ಬೆಳಂದೂರ್ಗೆ ಹೋಗ್ಬೇಕು ಅಂದರೆ ನಾವು ಡ್ಯೂಟಿನೇ ತಗೋತಾ ಇರಲಿಲ್ಲ. ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ. ಹಿಂಗೆ ಆ ಕಡೆಯಿಂದ ಅಪ್ಪ ಆ ಕಡೆ ಯಾವಾಗ ಓಪನ್ ಸರ್? ಆ ಕಡೆ ಪೂರ್ತಿ. ಹೌದಾ ಸರ್? ತುಂಬ ಖುಷಿ ಆಗ್ತಾದೆ ಸರ್ ಈ ಕಡೆಯಿಂದ.
ಸೊ ಮತ್ತೊಬ್ಬರು ವಾಹನ ಸವಾರರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತಾ ಹೋಗ್ತೀವಿ. ಸರ್, ಈ ಒಂದು ಸಂಚಾರ ದಟ್ಟಣೆ ತುಂಬಾನೇ ಇರ್ತಾ ಇತ್ತು. ಸೊ ಒಂದು ಬದಿಯ ರಸ್ತೆಯನ್ನ ಇವತ್ತು ಮುಕ್ತ ಮಾಡಿದ್ದಾರೆ, ಅಂದರೆ ಪ್ರಾಯೋಗಿಕವಾಗಿ ಮುಕ್ತ ಮಾಡಿದ್ದಾರೆ. ಸೊ ನೀವು ಯಾವಾಗಲೂ ಇದೇ ರೂಟಲ್ಲಿ ಓಡಾಟ ಮಾಡ್ತೀರಾ? ಎಷ್ಟು ನಿಮಗೆ ಸಹಕಾರಿಯಾಗುತ್ತೆ ಒಂದು ರೂಟ್ ಅಂತ?
ಹೌದು, ನಾವು ಎರಡು ವರ್ಷದಿಂದ ಬನಶಂಕರಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಡೈಲಿ ಓಡಾಡ್ತೀವಿ. ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಅವರಿಂದ ಎರಡು ಅವರ್ ತೊಗೊಳತ್ತೆ. ಅದರಲ್ಲೂ ಸಿಲ್ಕ್ ಬೋರ್ಡಲ್ಲಂತೂ ಸಿಕ್ಕಾಕೊಬಿಟ್ರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಿಗ್ನಲಲ್ಲೇ ಇರ್ತಿದ್ವಿ. ಸೊ ಇವತ್ತು ಈ ಪ್ರಾಯೋಗಿಕವಾಗಿ ಓಪನ್ ಮಾಡಿದ್ದಾರೆ. ತುಂಬ ಹೋಪ್ ಇದೆ, ಅಂದರೆ ಟ್ರಾಫಿಕ್ ತುಂಬ ಕಡಿಮೆ ಆಗುತ್ತೆ, ಬೇಗ ಮನೆಗೆ ರೀಚ್ ಆಗ್ಬೋದು ಅಂತ ಒಂದು ಹೋಪ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಬೆಂಗಳೂರಲ್ಲಿ ಎಲ್ಲ ಕಡೆನೂ ಈ ಥರ ಒಂದು ಮಾಡಿಬಿಟ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ. ಕೆಳಗಡೆ ಸರ್ವಿಸ್ ರೋಡಲ್ಲಿ ಹೋಗೋರಿಗೂ ಅನುಕೂಲ ಆಗುತ್ತೆ, ಮೇಲೆ ಹೋಗೋ ನಮಗೂ ಅನುಕೂಲ ಆಗುತ್ತೆ. ಹೌದೌದು, ತುಂಬ ಖುಷಿ. ಈ ಥರ ಅಭಿವೃದ್ಧಿ ನಡೀತಾ ಇದ್ರೆ ನಮಗೂ ಖುಷಿ ಆಗುತ್ತೆ. ನೋಡೋಣ, ನಾವು ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಸಿಲ್ಕ್ ಬೋರ್ಡಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಇನ್ನೊಂದು ಫ್ಲೈಓವರ್ ಇದೆ, ಅಲ್ಲಿಗೆ ಜಾಯ್ನ್ ಆಗ್ತೀವಿ. ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ, ಹಾಗೆ ಪೆಟ್ರೋಲ್ ಉಳಿಯುತ್ತೆ. ಸೊ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸ್ತೀವಿ ಎಲ್ಲರಿಗೂ. ಮಣಿಕಂಠ ಅಂತ.
ಸೊ ಈ ಒಂದು ಮಾರ್ಗದಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮಲ್ಲಿ ನಾವು ಕಾಲ ಕಳೀತಾ ಇದ್ರಿ. ಸದ್ಯಕ್ಕೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ಒಂದು ರೀ ಡೆಸ್ಟಿನೇಷನ್ ಸೇರ್ಕೊಂತೀವಿ. ಇದೇ ರೀತಿ ಬೆಂಗಳೂರಿನ ಎಲ್ಲೆಲ್ಲ ಸಾಧ್ಯ ಇದೆ ಅಲ್ಲೆಲ್ಲ ಡಬಲ್ ಡೆಕ್ಕರ್ ಫ್ಲೈಓವರ್ಗಳನ್ನ ಮಾಡಿ ಅಂತಕ್ಕಂಥ ಮನವಿಯನ್ನ ಸಾರ್ವಜನಿಕರು ಸರ್ಕಾರಕ್ಕೆ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಲಕ್ಷ್ಮೀ ನರಸಿಂಹ, vistara news, ಬೆಂಗಳೂರು.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ ನೋನಿ ಪೇನ್ ಆಯಿಲ್, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.